ವೀಕ್ಷಕರೇ, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸುಳ್ಳು ಹೇಳುತ್ತಿದ್ದಾರಾ? ಅಮೆರಿಕದ 3 ಬಾಂಬರ್ ವಿಮಾನಗಳು ಇರಾನ್ನ ಮೇಲೆ, ಇರಾನ್ನ ಪರಮಾಣು ಕೇಂದ್ರಗಳ ಮೇಲೆ ದಾಳಿ ಮಾಡಿದೆ ಎಂದು ಅವರು ಟ್ವೀಟ್ ಮಾಡಿದ್ದಾರೆ. ಅಲ್ಲದೆ ದೊಡ್ಡ ಭಾಷಣವನ್ನು ಬಿಟ್ಟು ಒಂದು ಮಾತುಕತೆಯ ಟೇಬಲ್ಗೆ ಇರಾನ್ ಬರಬೇಕು ಅಥವಾ ನಿಶ್ಶರ್ತವಾಗಿ ಶರಣಾಗಬೇಕು, ಇಲ್ದಿದ್ದರೆ ಇರಾನ್ನ ವಿನಾಶ ಖಂಡಿತ ಎಂದು ಹೇಳಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿದ ಇರಾನ್ನ ಸಂಸದ ಮನಾರ್ ರೈಸಿ ಅವರು, ಅಮೆರಿಕ ಇರಾನ್ನ ಮೇಲೆ ಬಾಂಬ್ ಸುರಿಸಲೇ ಇಲ್ಲ, ಸುರಿಸಿದರೂ ಕೂಡ ಇರಾನಿನ ಪರಮಾಣು ಕೇಂದ್ರಗಳಿಗೆ ಅಂತಹ ಹಾನಿಯೇ ಆಗಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಹಾಗಿದ್ದರೆ ಟ್ರಂಪ್ ಸತ್ಯ ಹೇಳ್ತಾ ಇದ್ದಾರೆ. ಇರಾನ್ನ ಮಾತನ್ನು ಒಪ್ಪಬಹುದಾ? ಒಪ್ಪಬಹುದು ಎನ್ನುವುದಕ್ಕೆ ಕಾರಣಗಳನ್ನ ಹೇಳುವುದಾದರೆ, ಪರಮಾಣು ಕೇಂದ್ರಗಳ ಮೇಲೆ ಅಮೆರಿಕ ಅಷ್ಟು ದೊಡ್ಡ ದಾಳಿ ಮಾಡಿದ್ದರೆ ಹೇಗೆ ಇವತ್ತು ಕೂಡ ಇಸ್ರೇಲ್ನ ಮೇಲೆ ಇರಾನ್ಗೆ ದಾಳಿ ಮಾಡಲು ಸಾಧ್ಯವಾಯಿತು? ಅದು ಇಸ್ರೇಲ್ನ ವಿವಿಧ ಭಾಗಗಳಲ್ಲಿ 12 ಸ್ಥಳಗಳಲ್ಲಿ ಇರಾನ್ ಇವತ್ತು ದಾಳಿ ಮಾಡಿದೆ ಎಂದು ಮಾಧ್ಯಮಗಳು ವಿವರಿಸ್ತಾ ಇವೆ. ಅದು ಕೂಡ ಕಳೆದ 10 ದಿವಸಗಳ ಇರಾನ್ನ ದಾಳಿಯಲ್ಲಿ ಅತಿ ಘೋರ ದಾಳಿ ಇದಾಗಿತ್ತು ಎಂದು ಕೂಡ ಮಾಧ್ಯಮಗಳು ಹೇಳ್ತಾ ಇವೆ. ಇಸ್ರೇಲ್ನ ವಿವಿಧ ಭಾಗಗಳಲ್ಲಿ ಸ್ಫೋಟ ನಡೀತಾ ಇದೆ ಎಂದು, ಹಲವು ಕಟ್ಟಡಗಳಿಗೆ ಹಾನಿಯಾಗಿದೆ ಎಂದು ವರದಿಗಳಿವೆ. ಅಮೆರಿಕ ನೇರವಾಗಿ ಬರುತ್ತದೆ, ಇರಾನ್ನ ಪರಮಾಣು ನಿಲಯದ ಮೇಲೆ ಬಾಂಬ್ ಹಾಕ್ತದೆ, ಬಾಂಬ್ ಹಾಕಿ ಅದರ 3 ವಿಮಾನಗಳು ಹೊರಟು ಹೋಗ್ತವೆ. ಇದು ಡೊನಾಲ್ಡ್ ಟ್ರಂಪ್ ಟ್ವೀಟ್ ಮಾಡಿದ ವಿಷಯ. ಇರಾನಿಗೆ ಇದು ಹೇಗೆ ಸಾಧ್ಯವಾಯಿತು? ಇಸ್ರೇಲ್ನ ಮೇಲೆ ವಿವಿಧ ಜಾಗಗಳಲ್ಲಿ ದಾಳಿ ಮಾಡಲು, ಅದು ಕೂಡ ಪರಮಾಣು ಕೇಂದ್ರಗಳ ಮೇಲೆ ಅಮೆರಿಕ ದಾಳಿ ಮಾಡಿದ ಮೇಲೆ ಪರಮಾಣು ವಿಕಿರಣದಂತ ಬಹುದೊಡ್ಡ ಸಮಸ್ಯೆ ಸೃಷ್ಟಿಯಾಗುತ್ತಿತ್ತಲ್ಲವೇ? ಅಷ್ಟು ಬೇಗನೆ ಇರಾನ್ ಹೇಗೆ ಚೇತರಿಸಿಕೊಳ್ಳಲು ಸಾಧ್ಯವಾಯಿತು? ಅಂದರೆ ಟ್ರಂಪ್ ಸುಳ್ಳು ಹೇಳ್ತಾ ಇದ್ದಾರೆ.
ಫೋರ್ಡೋ ಅಮೆರಿಕ ಬಾಂಬ್ ಹಾಕಿದೆ ಎನ್ನಲಾದ ಫೋರ್ಡೋ, ಇಸ್ಫಹಾನ್, ನಟಾನ್ಸ್ ಮುಂತಾದೆಡೆ ಯುರೇನಿಯಂ ವಿಕಿರಣಗಳು ನಡೆದಿಲ್ಲ ಎಂದು ಅಂತಾರಾಷ್ಟ್ರೀಯ ಏಜೆನ್ಸಿ ತಿಳಿಸಿದೆ. ಅಮೆರಿಕದ ಕ್ರಮವನ್ನು ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಆಂಟೋನಿಯೋ ಗುಟೆರಸ್ ಖಂಡಿಸಿದ್ದಾರೆ. ಅಮೆರಿಕದ ಸೆನೆಟರ್ ಬೆನ್ನಿ ಸ್ಯಾಂಡರ್ಸನ್ ಅಮೆರಿಕ ಅಧ್ಯಕ್ಷರಿಗೆ ಯುದ್ಧ ತೀರ್ಮಾನಿಸುವ ಅಧಿಕಾರ ಇಲ್ಲ ಎಂದು ಖಂಡಿಸಿದ್ದಾರೆ. ಹೀಗೆ ಅನೇಕ ರಾಷ್ಟ್ರಗಳು ಅಮೆರಿಕದ ಕ್ರಮವನ್ನು ಖಂಡಿಸಿದ್ದಾರೆ.
ಇರಾನ್ನ ವಿದೇಶ ಸಚಿವ ಅಬ್ಬಾಸ್ ಬೊಗೋಚ್ವಿ ಅವರು ಸಹ ದಾಳಿಯನ್ನು ಅಮೆರಿಕ ಮಾಡಿಲ್ಲ, ಅಣು ವಿಕಿರಣಗಳು ನಡೆದಿಲ್ಲ, ಎಲ್ಲಿಯಾದರೂ ಇಸ್ರೇಲ್ ಮತ್ತು ಅಮೆರಿಕಗಳಿಗೆ ಸಹಾಯ ಮಾಡುವವರು ಇದ್ರೆ ಅಂತ ದೇಶಗಳನ್ನು ಕೂಡ ನಾವು ವಿರೋಧಿಗಳೆಂದು ಪರಿಗಣಿಸುತ್ತೇವೆ ಎಂದು ಸ್ಪಷ್ಟವಾಗಿ ಸಾಮಾಜಿಕ ಮಾಧ್ಯಮಗಳಿಗೆ ನೀಡಿದ ಸಂದರ್ಶನದಲ್ಲಿ ಹೇಳಿದ್ದಾರೆ. ಅಂದರೆ ಅಮೆರಿಕ ಮತ್ತು ಇಸ್ರೇಲಿಗೆ ಯಾರು ಸಹಾಯ ಮಾಡ್ತಾರೋ ಅವರು ನಮ್ಮ ವೈರಿಗಳು ಎಂದು. ಮತ್ತೊಂದು ಕಡೆ ಅಮೆರಿಕ ಎಷ್ಟೇ ಬೆದರಿಕೆ ಹಾಕಿದ್ರೂ ಕೂಡ ಇರಾನ್ ತನ್ನ ದಾಳಿಯನ್ನು ನಿಲ್ಲಿಸಿ 10ನೆಯ ದಿನದ ದಾಳಿಯಲ್ಲಿ ಇಸ್ರೇಲ್ನ Golan Heights, Tel Aviv, Haifa, Jerusalem ಮುಂತಾದ ಕಡೆ ಉಗ್ರವಾಗಿಯೇ ಇರಾನ್ನ ಮಿಸೈಲುಗಳು ಎರಗಿವೆ. ಇರಾನ್ನ ಪರಮೋಚ್ಚ ನಾಯಕ ಆಯತುಲ್ಲಾ ಖಾಮ್ನೈಯವರ ಹತ್ಯೆಯನ್ನು ಮಾಡಲಾಗುವುದು ಎಂದು ಡೊನಾಲ್ಡ್ ಟ್ರಂಪ್, ಇಸ್ರೇಲ್ನ ನೆತನ್ಯಾಹು ಬೆದರಿಕೆ ನೀಡಿದ ನಂತರವೂ ಖಾಮಿನಾಯಿ ಆಗಲಿ ಇರಾನ್ ಆಗಲಿ ಹೆದರಿಲ್ಲ. ಖಾಮ್ನಾಯಿ ಅವರು ತನ್ನ ಮೂವರು ಉತ್ತರಾಧಿಕಾರಿಗಳ ಹೆಸರನ್ನ ಇರಾನ್ನ ಪಾರ್ಲಿಮೆಂಟ್ಗೆ ಒಪ್ಪಿಸಿದ್ದಾರೆ. ಖಾಮ್ನಾಯಿ ಅವರು ಹೋದ ನಂತರ ಮತ್ತೊಬ್ಬರು, ಅವರು ಹೋದ ನಂತರ ಇನ್ನೊಬ್ಬರು, ಅವರು ಹೋದ ನಂತರ ಮತ್ತೊಬ್ಬರು, ಈ ಮೂವರ ನಂತರ ಇರಾನಿನ ಪಾರ್ಲಿಮೆಂಟು ನಿರ್ಧರಿಸಬೇಕಾಗುತ್ತೆ. ಅಂದರೆ ಈ ಬೆದರಿಕೆಗಳಿಗೆ ಬಗ್ಗುವರಲ್ಲ, ಸಾವು ನಮಗೆ ಮುಖ್ಯವೂ ಅಲ್ಲ ಎಂದು ಇರಾನ್ ಈಗಾಗಲೇ ತನ್ನ ಕ್ರಿಯೆಯ ಮೂಲಕ ಅಮೆರಿಕಕ್ಕೆ, ಡೊನಾಲ್ಡ್ ಟ್ರಂಪ್ಗೆ, ಇಸ್ರೇಲ್ಗೆ, ನೆತನ್ಯಾಹುಗೆ ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದಾರೆ. ಅಮೆರಿಕ ಇರಾನ್ನ ಪರಮಾಣು ನಿಲಯಗಳಿಗೆ ಬಾಂಬು ಹಾಕುವುದು ಅಷ್ಟೇನು ಸುಲಭವೂ ಅಲ್ಲ. ಈಗಾಗಲೇ ರಷ್ಯಾವೇ ಹೇಳಿಬಿಟ್ಟಿದೆ, ನಮ್ಮ ತಂತ್ರಜ್ಞರು, ವಿಜ್ಞಾನಿಗಳು ಇರಾನ್ನ ಪರಮಾಣು ನಿಲಯಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅದು ನಾಗರಿಕ ಬಳಕೆಗಾಗಿ ಮಾಡುತ್ತಿರುವಂತಹ ಕೆಲಸಗಳು, ಎಲ್ಲಿಯಾದರೂ ಪರಮಾಣು ನಿಲಯಗಳ ಮೇಲೆ ಬಾಂಬು ಸುರಿಸಿ ನಮ್ಮವರಿಗೆ ಹಾನಿ ಆದ್ರೆ ನೆಟ್ಟಗಿರೋದಿಲ್ಲ, ಅಮೆರಿಕವನ್ನು ಹಾಗೆ ಬಿಡುವುದಿಲ್ಲ. ಮಾತ್ರ ಅಲ್ಲ, ಚೀನಾ ಕೂಡ ಹಾಗೆಯೇ ಹೇಳಿದೆ. ಆದ್ದರಿಂದ ಪರಮಾಣು ನಿಲಯಗಳಿಗೆ ಬಾಂಬ್ ಸುರಿಸುವುದು ಅಷ್ಟು ಸುಲಭವೂ ಅಲ್ಲ. ಸಾಮಾಜಿಕ ಮಾಧ್ಯಮಗಳ ವರದಿಯನ್ನು ಅವಲೋಕಿಸಿದರೆ ಅಮೆರಿಕ ವಿಮಾನದ ಮೂಲಕ ಬಂದು ಬಾಂಬು ಹಾಕಿದ್ದೌದು, ಅದು ಕೇವಲ ಅಣಕು ಕಾರ್ಯಕ್ರಮವಾಗಿತ್ತು, ಅದು ಕೇವಲ ಒಂದು ಎಚ್ಚರಿಕೆ ನೀಡುವ ಕಾರ್ಯಕ್ರಮವಾಗಿತ್ತು, ಅದರಿಂದ ಇರಾನಿಗೆ ಹಾನಿಯಾಗಿಲ್ಲ ಎನ್ನುವಂತ ವರದಿಗಳು ಕೂಡ ಇವೆ. ಏನಿದ್ದರೂ ಇನ್ನೊಂದು ಕಡೆ ಪರಮಾಣು ನಿಲಯಗಳಿಗೆ ಬಾಂಬು ಹಾಕಿದ್ದೇವೆ ಎಂದು ಡೊನಾಲ್ಡ್ ಟ್ರಂಪ್ ಟ್ವೀಟ್ ಮಾಡಿದ ಕೂಡಲೇ ಜಗತ್ತಿನಲ್ಲಿ ಹಲವಾರು ದೇಶಗಳು ಟ್ರಂಪ್ರ ಕೃತ್ಯವನ್ನ ಖಂಡಿಸಿವೆ. ಆದರೆ ಇರಾನ್ನ ವಿದೇಶ ಸಚಿವರು ಹೇಳುತ್ತಿರುವುದು, ನಾವು ಪರಮಾಣು ಕೇಂದ್ರಗಳನ್ನ ಬೇರೆಡೆಗೆ ವರ್ಗಾಯಿಸಿದ್ದೇವೆ. ಇರಾನ್ನ ಪರಮೋಚ್ಚ ನಾಯಕನನ್ನು ಹತ್ಯೆ ಮಾಡಲಾಗುವುದು ಎಂದು ಡೊನಾಲ್ಡ್ ಟ್ರಂಪ್ ಬೆದರಿಕೆ ಹಾಕಿದ್ರ ತನಗೆ ಪರ್ಯಾಯವಾಗಿ ಮೂರು ಜನರನ್ನು ತೋರಿಸಿ. ಅದೇ ರೀತಿ ಪರಮಾಣು ಕೇಂದ್ರಗಳಿಗೆ ಅಮೆರಿಕ ದಾಳಿ ಮಾಡಬಹುದು ಎಂದು ಗೊತ್ತಿಲ್ಲದ ದೇಶ ಇರಾನ್ ಆಗಿತ್ತೆ ಇಲ್ಲ. ಆದ್ದರಿಂದ ಅವರು ತಮ್ಮ ಪರಮಾಣು ಕೇಂದ್ರಗಳನ್ನೇ ಬೇರೆಡೆಗೆ ವರ್ಗಾಯಿಸಿದ್ದಾರೆ. ಆದರೆ ಅದು ಇಸ್ರೇಲ್ನ ಗುಪ್ತಚರರಿಗೆ ಗೊತ್ತಿಲ್ಲ. ಗಾಜಾದಲ್ಲಿ ನಿರಂತರವಾಗಿ ಇಸ್ರೇಲ್ ಸಾಮಾನ್ಯ ಜನರನ್ನು ಕೊಲ್ತಾ ಇದೆ. ಪ್ಯಾಲೆಸ್ತೀನ್ನ ಮೇಲೆ ನಿರಂತರ ದಾಳಿ ಮಾಡ್ತಾ ಇದೆ. 60,000ಕ್ಕೂ ಹೆಚ್ಚು ಪ್ಯಾಲೆಸ್ತೀನಿಯರನ್ನು ಕೊಂದು ಹಾಕಿದೆ. ಗಾಜಾದ ಕಟ್ಟಡಗಳು, ವೆಸ್ಟ್ ಬ್ಯಾಂಕ್ನಲ್ಲಿ ಕಟ್ಟಡಗಳು ಪುಡಿ ಪುಡಿಯಾಗಿವೆ. ಅದರಲ್ಲೂ ಗಾಜಾದ ಹಾನಿ ವಿಪರೀತವಾದ್ದು, ಮಾನವತೆ ನಡುಗುವಂತ. ಇದೆಲ್ಲ ನಿಲ್ಬೇಕಾಗಿದೆ. ಇದು ಒಂದು ಜಾಗತಿಕ ಯುದ್ಧದ ಮೂಲಕ ನಿಲ್ಬಹುದು ಅಥವಾ ಇರಾನ್ನ ದಾಳಿಯ ಮೂಲಕ ನಿಲ್ಬಹುದು. ಹೇಗೆ ನಿಲ್ಲುತ್ತೋ ಯಾರಿಗೆ ಗೊತ್ತು? ವೀಕ್ಷಕರೇ, Suddiya saddinalli ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ನಮ್ಮನ್ನು ಬೆಂಬಲಿಸಿ. ನಾನು ಅರಫಾ ಮಂಚಿ. ಜೈ ಹಿಂದ್.